ಭ್ರೂಣ ಹತ್ಯೆ ಬಗ್ಗೆ ತುಂಬ ಮೂವಿ ಚೆನ್ನಾಗಿದೆ ಸರ್. ಎಲ್ಲರೂ ನಮ್ಮ ಕನ್ನಡಿಗರು ನೋಡಬೇಕು, ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀನಿ ಸರ್.
ಫಿಲಮ್ಮು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲನ್ಕೂ ನಮಗೆ ಕಣ್ಣಲ್ಲಿ ನೀರೇ ಬಂತು ನಮಗೆ. ಆ ಥರ ಫಿಲಮು ಒಂದು ಫ್ಯಾಮಿಲಿ ಒಟ್ಟಿಗೆ ಕೂತ್ಕೊಂಡು ನೋಡೋವಂಥ ತುಂಬ ದಿವಸದ ಮೇಲೆ ಒಂದು Kannada ಫಿಲಮ್ ಬಂದಿದೆ ಅಂತ ಹೇಳಬೇಕು. ತುಂಬ ಚೆನ್ನಾಗಿ ಬಂದಿದೆ ಫಿಲಮ್.
ಫಿಲಿಮ್ ಭಾರಿ ಚೆನ್ನಾಗಿದೆ. ಇನ್ನು ನೋಡೋಂಥ ಫಿಲಿಮು ಮುಂದೆ ಚೆನ್ನಾಗಿ ಇಂಪ್ರೂವ್ ಆಗಿ ಜನ ನೋಡಲಿ ಅಂತ ನಾವೆಲ್ಲರೂ ಆಶಿಸ್ತೀವಿ.
ಫಿಲ್ಮ್ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಮತ್ತು ಹೆಣ್ಣು ಭ್ರೂಣ ಹತ್ಯೆ ಮಾಡಬಾರ್ದು, ಯಾತಕ್ಕೋಸ್ಕರ ಈ ಥರ ಸಮಾಜ ಆಗ್ತಾಯಿದೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ ಕೊಟ್ಟಿದ್ದಾರೆ. ತುಂಬ thanks ಮತ್ತು ಈ ಕತೆ ಹೆಣೆದವರಿಗೆ.
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
ಚೆನ್ನಾಗಿದೆ. ಹೆಣ್ಮಕ್ಳು ಅಂತಂದರೆ ಹೆಂಗೆ ಬೆಳೆಸ್ಬೇಕು, ಏನು ಎಂತು, ಹೆಣ್ಮಕ್ಳಿದ್ರೆ ಎಷ್ಟು ಉಪಯೋಗ, ಅದೆಲ್ಲ ಫಿಲಮ್ ನೋಡಿ ಗೊತ್ತಾಗುತ್ತದೆ. ಹೆಣ್ಮಕ್ಳು ಬೇಕೇ ಬೇಕು, ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ಮೇಯ್ನ್.
ಹಲೋ, ಇವತ್ತಿನ ಇದಕ್ಕೆ ಭಾಳ ಚೆನ್ನಾಗಿ ತೆಗೆದಿದ್ದಾರೆ ಡೈರೆಕ್ಟ್ರಾಗಲಿ ಎಲ್ಲ ಭಾಳ ಸಂತೋಷ. ಈ ಪಿಕ್ಚರ್ ಭಾಳ ನೋಡ್ಬೇಕು. ಇನ್ನು ರೀಸೆಂಟಾಗಿ ಮಂಡ್ಯದಿಂದ ಮಲಮದೇಶ್ವರ ಪಾದಯಾತ್ರೆ ಹೋದ್ರೆ ಎಷ್ಟೋ ಜನ ಗಂಡು ಮಕ್ಳು ಹೆಣ್ಮಕ್ಳು ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಬ್ಯಾಚ್ಲರ್ಸ್ ಆಗೇ ಇದ್ದಾರೆ. ಬಟ್ ಇನ್ನೂ ಈ ಪಿಕ್ಚರ್ ನೋಡ್ಬಿಟ್ಟು ದಯವಿಟ್ಟು ಎಲ್ಲ ಪೇರೆಂಟ್ಸ್ ಅರ್ಥ ಮಾಡ್ಕೋಬೇಕು. ಹೆಣ್ಮಗಳಾದ್ರೆ ಈಗ ನಮ್ಮ ತಾಯಿ ಇರ್ಬೋದು, ನಮ್ಮ ಮಿಸಸ್ ಎಲ್ಲ ಹೆಣ್ಮಕ್ಳಲ್ವ. ಸೊ ಅದರಿಂದ ಎಲ್ಲರೂ ಬಂದು ದಯವಿಟ್ಟು ಪಿಕ್ಚರ್ ನೋಡಬೇಕು. ಎಲ್ಲ ಭಾಳ ಚೆನ್ನಾಗಿದೆ. ಸುಮ್ಮನೆ ಆ ಲವ್ ಸೀನು ಈ ಸೀನು ಹಾಡುಗಳು ಅಂತೇಳಿ ಇದು ಯಾವುದು ಎಷ್ಟು ಇಂಟ್ರೆಸ್ಟ್ ನಿಜವಾಗ್ಲೂ ನನಗೆ ಲಾಸ್ಟಲ್ಲಿ ಕಣ್ಣಲ್ಲಿ ನೀರು ಬಂತು. ನನಗೆ 59 ವರ್ಷ ಈ ಥರ ಪಿಕ್ಚರ್ ನೋಡಿಲ್ಲ. ನನಗೆ ಲಾಸ್ಟಲ್ಲಿ ಕಣ್ಣಲ್ಲಿ ನೀರು ಬಂದಿದೆ. ಎಲ್ಲರೂ ದಯವಿಟ್ಟು ಬಂದು ನೋಡ್ಬೇಕಂತೇಳಿ ನನ್ನ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ ಮೇಡಮ್.
ತುಂಬ ಚೆನ್ನಾಗಿದೆ. ಇನ್ನೂ ಒಂದು ಸಲ ನೋಡೋಣ ಅನಿಸುತ್ತೆ ನಮಗೆ. ಅಳು ಜಾಸ್ತಿ, ಇದು ಕಷ್ಟ ಸುಖ ತುಂಬ ಚೆನ್ನಾಗಿದೆ ಅಪ್ಪ. ನೋಡೋಕೆ ಇನ್ನೂ ಒಂದು ಸಲ, ಇನ್ನೂ ಒಂದು ಸಲ, ಇನ್ನೂ ಒಂದು ಸಲ ನೋಡೋಣ ಅನಿಸುತ್ತಪ್ಪ. ತುಂಬ ಚೆನ್ನಾಗಿದೆ.
ಇದು ಎಲ್ಲರೂ ನೋಡುವಂಥ ಚಿತ್ರ. ಖಂಡಿತ ಇದೊಂದು ಸಮಾಜಕ್ಕೆ ಮೆಸೇಜು. ಎಲ್ಲರೂ ನೋಡುವಂಥ ಸಿನಿಮಾ ಇದು. ಖಂಡಿತ ಚೆನ್ನಾಗಿದೆ, ಎಲ್ಲರೂ ಬನ್ನಿ.
ಅಂತ ನಾನು ಈ ಫಿಲಮಲ್ಲಿ ಆಶಾ ಅನ್ನೋ ಕ್ಯಾರೆಕ್ಟರ್ನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಎಲ್ಲರೂ OTT OTT ಅಂತ ಕಾಯ್ತಾ ಇದ್ದಾರೆ ಮನೆಯಲ್ಲಿ. ಥಿಯೇಟರ್ಗೆ ಬಂದು 150 ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ ಮೂವಿ. ಎಲ್ಲರೂ ಬಂದು ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ.
ನಿಜಕ್ಕೂ ಈ ಒಂದು ಚಿತ್ರ ತುಂಬಾ ಚೆನ್ನಾಗಿದೆ. ಹೆಣ್ಣು ಸಮಾಜದ ಕಣ್ಣು ಅಂತ ಹೇಳ್ತಾರೆ, ಆದರೆ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಬಗ್ಗೆ ಈ ಒಂದು ಚಿತ್ರವನ್ನು ತುಂಬ ಚೆನ್ನಾಗೇ ಇದು ಮಾಡಿದ್ದಾರೆ. ನಾನು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ ಭಾಳ ದಿವಸ ಆಯಿತು. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಯಾಕೆಂದರೆ ಈ ಸಿನಿಮಾ ಶತದಿನೋತ್ಸವ ಆಚರಿಸಲಿ ಅಂತ ನಾನು ಮನಸ್ಸು ತುಂಬಿ ಹಾರೈಸ್ತೀನಿ. ಈ ಚಿತ್ರದ ನಿರ್ಮಾಪಕರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಇದು ಒಂದು ಅರ್ಥಪೂರ್ಣವಾದಂಥ ಇದು ಸಮಾಜಕ್ಕೆ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇತ್ತೀಚೆಗೆ ಹೆಣ್ಮಕ್ಳೇ ಸಿಗ್ತಾ ಇಲ್ಲ, ಆದರೂ ಹೆಣ್ಮಕ್ಳು ಭ್ರೂಣ ಹತ್ಯೆ ಅತಿ ಹೆಚ್ಚಾಗಿ ನಡೀತಾ ಇದೆ. ಅದು ಎಸ್ಪೆಷಲಿ ಹೆಣ್ಮಕ್ಳು ಬಂದು ಈ ಚಿತ್ರವನ್ನು ನೋಡಬೇಕು. ತುಂಬ ಖುಷಿ ಆಯಿತು. ಈ ಒಂದು ಟೀಮ್ಗೆ ಈ ಚಿತ್ರವನ್ನು ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನು ಜ್ಯೋತಿ ಮೋಹನ್ ಕುಮಾರ್ ಅಂತ. ನಾನು ranjiniraghavan ದೊಡ್ಡ ಫ್ಯಾನು. ಚಿಕ್ಕದ್ರಿಂದ ನೋಡ್ಕೊಂಬಂದಿದ್ದೀನಿ. ಇದರಲ್ಲಿ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ, ಕ್ಲೆವರ್ ಆ್ಯಕ್ಟಿಂಗು. ಮತ್ತು ಅಬಾರ್ಷನ್ ಮಾಡಿಸ್ಬಾರ್ದು ಅನ್ನೋ ಒಂದು ಗುಡ್ ಮೆಸೇಜ್ ಕೊಟ್ಟಿದ್ದಾರೆ. ಮೂವಿ ಚೆನ್ನಾಗಿದೆ.
ಫಿಲಮ್ ತುಂಬ ಚೆನ್ನಾಗಿದೆ. ಭ್ರೂಣ ಹತ್ಯೆ ಮಾಡಬಾರ್ದು ಅನ್ನೋದಕ್ಕೆ ಒಂದು ಒಳ್ಳೆ ಅರ್ಥ ಕೊಟ್ಟಿದ್ದಾರೆ, ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಫಿಲಮ್ ತುಂಬ ಚೆನ್ನಾಗಿದೆ, ನೋಡಿ. ಥಿಯೇಟ್ರಿಗೆಲ್ಲ ಬಂದು ನೋಡಿ ಹಾರೈಸಿ ಅಷ್ಟೇ. ಏನು ಇಷ್ಟ ಆಯ್ತು? ಎಲ್ಲ ಇಷ್ಟ ಆಯಿತು ಸರ್. ಫಿಲಮ್ ಒಟ್ನಲ್ಲಿ ಚೆನ್ನಾಗಿದೆ. ಲಾಸ್ಟಲ್ಲಿ ಸ್ವಲ್ಪ ನಾನೇ ಅತ್ತೇ ಬಿಟ್ಟೆ, ಅಷ್ಟು ಚೆನ್ನಾಗಿದೆ. ಆಪರೇಷನ್ ಮಾಡಿಸೋದು ಅನ್ನೋದು ಎಷ್ಟು ಕೆಟ್ಟದು ಅನ್ನೋದೆಲ್ಲ ಗೊತ್ತಾಗುತ್ತೆ ಇದರಲ್ಲಿ. ಹೆಣ್ಮಕ್ಳು ಅಂದರೆ ರೆಸ್ಪೆಕ್ಟ್ ಕೊಡಬೇಕು, ಹೆಣ್ಮಕ್ಳಲ್ಲ ಸರ್ ಮುಂದಕ್ಕೆ.
ನಿಜವಾಗ್ಲೂ ಒಂದೇ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಈ ಥರ ಮೆಸೇಜು ಸಮಾಜದಲ್ಲಿ ಯಾರೂ ಕೊಟ್ಟಿರಲಿಲ್ಲ. ಫಿಲಮ್ ಇಂಡಸ್ಟ್ರಿಯಲ್ಲಿ ಅಂಥ ಮೆಸೇಜ್ ಕೊಟ್ಟಿದ್ದಾರೆ. ಹೆಣ್ಮಕ್ಳ ಬಗ್ಗೆ ಅಂತೂ 100ಕ್ಕೆ 150 ಒಳ್ಳೆ ಮೆಸೇಜ್ ಇದೆ. ಎಲ್ಲ ಕುಟುಂಬ ಸಮೇತರಾಗಿ ಫ್ಯಾಮಿಲಿ ಎಲ್ಲ ನೋಡೋ ಅಂಥ ಫಿಲಮ್ ಇದು. ತುಂಬ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿತ್ತು.
ಸೊ
ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು. ಚೆನ್ನಾಗಿತ್ತು.
ಎಲ್ಲರಿಗೂ ಒಂದು ಮೆಸೇಜ್,
ಹಾಂ, ಹೇಳಿ ಸರ್.
ಎಲ್ಲರಿಗೂ ಒಂದು ಮೆಸೇಜ್ ಇದು, ಎಲ್ಲರೂ ನೋಡುವಂಥ ಫಿಲಿಮ್ ಇದು.
ತುಂಬ ಚೆನ್ನಾಗಿದೆ ಸರ್ ಮೂವಿ. ಯಾವುದೇ ಕಿರ್ಚಾಡೋದಾಗ್ಲಿ ಅರ್ಚಾಡೋದಾಗ್ಲಿ ಮತ್ತೊಂದೇನೂ ಇಲ್ಲ. ಫ್ಯಾಮಿಲಿ ಸಮೇತವಾಗಿ ಕುಟುಂಬದಿಂದ ಬಂದು ಎಲ್ಲ ಅಂತರೂ ನೋಡಬೇಕು. ಏಜಿಂದ ಚಿಕ್ಕವರು ದೊಡ್ಡವರು ಎಲ್ಲರೂ ನೋಡುವಂಥ ಫಿಲಮು ಸರ್ ಇದು. ಎಲ್ಲರೂ ಬಂದು ನೋಡಲಿ, ಚೆನ್ನಾಗಿದೆ ಫಿಲಮು.